ಸ್ನೇಹಿತರೆ, Media Masters ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ಈ ಭೂಮಿ ಸಂಪೂರ್ಣವಾಗಿ ಬದಲಾಗಿ ಹೋಗುತ್ತಾ? ಇಲ್ಲಿರೋ ಖಂಡಗಳೆಲ್ಲ ಒಂದಕ್ಕೊಂದು ಅಪ್ಪಳಿಸ್ಕೊಂಡು ಬಿಡುತ್ವಾ? ಭೂಮಿ ಮೇಲೆ ಹಿಮಾಲಯದಂಥ ಇನ್ನಷ್ಟು ಪರ್ವತಗಳ ನಿರ್ಮಾಣ ಆಗುತ್ತಾ? ಈಗಿರೋ ಸಾಗರಗಳೆಲ್ಲ ಮಾಯ ಆಗುತ್ವಾ? ಇಂಥದ್ದೊಂದು ಅನುಮಾನಕ್ಕೆ ಕಾರಣ ಆಗ್ತಾ ಇರೋದು ಆಸ್ಟ್ರೇಲಿಯಾ ಮತ್ತು ಬೀಜಿಂಗ್ ವಿಶ್ವವಿದ್ಯಾಲಯಗಳ ಸಂಶೋಧಕರು ಕೊಟ್ಟಿರುವ ಒಂದು ವರದಿ. ಹಾಗಾದ್ರೆ ಏನದು ವರದಿ? ಅದರಲ್ಲಿ ತಲೆ ಕೆಡಿಸ್ಕೊಳ್ಳುವಂಥದ್ದು ಏನಿದೆ? ಆ ವರದಿಯಲ್ಲಿ ಭೂಮಿಯಲ್ಲಿ ಪ್ರತಿ ಆರುನೂರು ಮಿಲಿಯನ್ ವರ್ಷಗಳಿಗಾಗುವ ಬದಲಾವಣೆಗಳನ್ನು ಹೇಳ್ತಾ ಇರೋದು ಯಾಕೆ ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ನೋಡೋಣ. ಗೆಳೆಯರೆ, ನಿಮ್ಮೆಲ್ಲರಿಗೂ ಭೂಮಿಯ ಉಗಮದ ಕಥೆ ಗೊತ್ತಿದೆ. ಬಿಗ್ ಬ್ಯಾಂಗ್ ಆದಮೇಲೆ ಬ್ರಹ್ಮಾಂಡದಲ್ಲಿನ ಕಣಗಳೆಲ್ಲ ಸೇರಿ ಗ್ರಹಗಳು ರೂಪುಗೊಂಡವು. ಆ ರೀತಿ ನಿರ್ಮಾಣವಾದ ಗ್ರಹಗಳಲ್ಲಿ ಭೂಮಿ ಕೂಡ ಒಂದು. ಆ ಬಳಿಕ ಕೋಟ್ಯಂತರ ವರ್ಷಗಳ ಕಾಲ ನಡೆದ ಪ್ರಕ್ರಿಯೆಯಲ್ಲಿ ಭೂಮಿ ಮೊದಲಿಗೆ ಅಗ್ನಿಗೋಳವಾಗಿ ಕಾಣಿಸ್ತು. ಆಮೇಲೆ ಇಲ್ಲಿ ನೀರು ಅನ್ನೋ ಜೀವಜಲ ಬಂತು. ಆ ಜೀವಜಲದ ಕಾರಣದಿಂದ ನಮ್ಮ ಭೂಮಿ ನೀಲಿ ಗ್ರಹವಾಗಿ ಕಾಣಿಸ್ಕೊಳ್ಳೋದಕ್ಕೆ ಶುರು ಮಾಡ್ತು. ಆನಂತರ ಭೂಮಿಯ ಮೇಲೆ ಹಿಮ ಆವರಿಸ್ತು. ಆ ಹಿಮದ ಹೊದಿಕೆ ನಿಧಾನವಾಗಿ ಕರಗಿ ಹೋದ ಮೇಲೆ ಇಲ್ಲಿ ಭೂಖಂಡಗಳು ಕಾಣಿಸ್ಕೊಂಡ್ವು. ಸುತ್ತಲೂ ನೀರು, ಮಧ್ಯದಲ್ಲಿ ನೆಲ. ಅಂದ್ರೆ ಇಡೀ ಭೂಮಿ ಒಂದು ದ್ವೀಪದ ಹಾಗೆ ಕಾಣ್ತಾ ಇತ್ತು. ಕಾಲಕ್ರಮೇಣ ಭೂಮಿಯ ಮೇಲೆ ಜೀವಜಂತುಗಳ ಉಗಮವಾಯಿತು. ಹೀಗೆ ನಿರಂತರ ಪ್ರಕ್ರಿಯೆಗಳಾದ ನಂತರ ಸುಮಾರು ಮುನ್ನೂರು ಮಿಲಿಯನ್ ವರ್ಷಗಳ ಹಿಂದೆ ನಮ್ಮ ಭೂಮಿಯಲ್ಲಿ pangea ಅನ್ನೋ ಸೂಪರ್ ಕಾಂಟಿನೆಂಟ್ ಒಂದು ಕಾಣಿಸ್ಕೊಳ್ತು. ಇಲ್ಲಿ pangea ಅಂದ್ರೆ ದೊಡ್ಡ ಭೂಮಿ ಅಥವಾ ಒಟ್ಟು ಭೂಮಿ ಅಂತ ಅರ್ಥ. ಇಂಥ pangea ಕಾಲಕ್ರಮೇಣ ಒಡೆದು ಹೋಗೋದಕ್ಕೆ ಶುರುವಾಯಿತು. ಅಲ್ಲಿ gondwana ಅನ್ನೋ ಹೊಸ ಖಂಡ ರೂಪುಗೊಳ್ತು. ಆನಂತರ ನಿಧಾನವಾಗಿ ಪ್ರಕೃತಿಯಲ್ಲಿ ನಡೆದ ಬದಲಾವಣೆಗಳು ಏಳು ಖಂಡಗಳು ರಚನೆಯಾಗೋ ಹಾಗೆ ಮಾಡಿದ್ವು. ಇದಲ್ಲದೆ ಭಾರತ ಮತ್ತು ಏಷ್ಯಾದ ಭೂಖಂಡಗಳು ಸೇರಿಕೊಂಡು himalayas ಸೃಷ್ಟಿ ಕೂಡ ಆಯಿತು. ಸದ್ಯಕ್ಕೆ ಭೂಮಿಯಲ್ಲಿ ಉತ್ತರ ಅಮೆರಿಕ ಹಾಗೂ ದಕ್ಷಿಣ ಅಮೆರಿಕಾಗಳು ಒಂದು ಕಡೆ ಸೇರಿಕೊಂಡ್ರೆ ಆಸ್ಟ್ರೇಲಿಯಾ, ಏಷ್ಯಾ, ಯುರೋಪ್ ಹಾಗೂ ಆಫ್ರಿಕಾಗಳು ಮತ್ತೊಂದು ಕಡೆ ಸೇರ್ಕೊಂಡಿವೆ. ಇನ್ನುಳಿದದ್ದು ಅಂಟಾರ್ಟಿಕಾ. ಅದಂತೂ ನಿಮ್ಮ ಸಹವಾಸನೇ ಬೇಡಪ್ಪ ನನಗೆ ಅನ್ನೋ ಹಾಗೆ ತುಂಬಾ ದಕ್ಷಿಣಕ್ಕೆ ಸರಿದು ಹೋಗಿದೆ. ಹೀಗೆ ಏಳು ಭೂಖಂಡಗಳು ಏರ್ಪಟ್ಟಿವೆ. ಆ ಖಂಡಗಳಲ್ಲಿ ನೂರಾರು ದೇಶಗಳಿವೆ. ಎಂಟು ಬಿಲಿಯನ್ ಅಂದ್ರೆ ಎಂಟು ನೂರು ಕೋಟಿಯಷ್ಟು ಜನ ಇದ್ದಾರೆ. ಇನ್ನು ಪ್ರಾಣಿ, ಪಕ್ಷಿ, ಗಿಡ ಮರಗಳು, ಜಲಚರಗಳು ಇವೆಲ್ಲ ಲೆಕ್ಕ ಇಡೋದಕ್ಕೆ ಸಾಧ್ಯವಾಗದಷ್ಟಿವೆ. ಇನ್ನು ನಮ್ಮಲ್ಲಿರೋ ಮಹಾಸಾಗರಗಳು ಐದು. ಅದರಲ್ಲಿ ತುಂಬಾನೇ ಹಳೆಯದ್ದು ಮತ್ತು ಅತ್ಯಂತ ವಿಶಾಲವಾದ್ದು ಅಂದ್ರೆ ಪೆಸಿಫಿಕ್ ಮಹಾಸಾಗರ. ಆನಂತರ ಅಟ್ಲಾಂಟಿಕ್, ಹಿಂದೂ ಮಹಾಸಾಗರ ಮತ್ತು ಸದರ್ನ್ ocean ಅಂದ್ರೆ ಅಂಟಾರ್ಟಿಕಾ ಸಾಗರ ಇದೆ. ಇಲ್ಲಿ ಪೆಸಿಫಿಕ್ ಮತ್ತು ಅಟ್ಲಾಂಟಿಕ್ ಸಾಗರಗಳನ್ನ ಉತ್ತರ ಮತ್ತು ದಕ್ಷಿಣ ಅಂತೇಳಿ ವಿಭಜಿಸಿದ್ರೆ ಆಗ ನಮ್ಮಲ್ಲಿ ಏಳು ಸಮುದ್ರಗಳಾಗುತ್ತವೆ. ಹೀಗೆ ಬೇರೆ ಬೇರೆ ಖಂಡಗಳು ಹಾಗೂ ಸಾಗರಗಳನ್ನು ಹೊಂದಿರುವ ಭೂಮಿ ಮತ್ತೊಮ್ಮೆ ಒಂದೇ ಖಂಡ ಹಾಗೂ ಒಂದೇ ಸಾಗರವಾಗಿ ಬದಲಾಗಿ ಬಿಡುತ್ತಾ ಅನ್ನೋ ಅನುಮಾನ ಕೂಡ ಈಗ ಮೂಡ್ತಾ ಇದೆ. ಅದಕ್ಕೆ ಕಾರಣವಾಗ್ತಾ ಇರೋದು ಚೈನಾದ ಪೀಕಿಂಗ್ ಯೂನಿವರ್ಸಿಟಿ ಹಾಗೂ ಆಸ್ಟ್ರೇಲಿಯಾದ ಕರ್ಟನ್ ಯೂನಿವರ್ಸಿಟಿಯ ಸಂಶೋಧಕರು ಹೇಳ್ತಾ ಇರೋ ಮಾತುಗಳು. ಇಲ್ಲಿ ಅವ್ರು ಹೇಳ್ತಾ ಇರೋದೇನು ಅಂದ್ರೆ, ಈ ಭೂಮಿ ಪ್ರತಿ ಆರುನೂರು ಮಿಲಿಯನ್ ವರ್ಷಗಳಿಗೆ ಒಮ್ಮೆ ಭೂಖಂಡಗಳ ರಚನೆಯ ಒಂದು ಸೈಕಲ್ ಅನ್ನು ಮುಗಿಸುತ್ತೆ. ಅಂದ್ರೆ ಈಗ ಒಡೆದು ಏಳು ಖಂಡಗಳಾಗಿರುವ ಈ ಭೂಮಿ ಮುನ್ನೂರು ಮಿಲಿಯನ್ ವರ್ಷಗಳ ಹಿಂದೆ ಒಂದೇ ಖಂಡವಾಗಿ ಕಾಣಿಸ್ಕೊಳ್ತಾ ಇತ್ತು. ಆನಂತರ ಅದು ಒಡೆದು ಬೇರೆ ಬೇರೆ ಆಯಿತು. ಅದೇ ಥರ ಇನ್ನು ಮುನ್ನೂರು ಮಿಲಿಯನ್ ವರ್ಷಗಳ ನಂತರ ಈ ಭೂಮಿಯ ಅಷ್ಟೂ ಖಂಡಗಳು ಮತ್ತೆ ಒಂದುಗೂಡಿ ಒಂದೇ ಭೂಮಿಯಾಗಿ ಬದಲಾಗಲಿದೆ ಅನ್ನೋ ಮಾಹಿತಿಯನ್ನ ಆ ಸಂಶೋಧಕರು ಕೊಡ್ತಾ ಇದ್ದಾರೆ. ಇನ್ನು ಈ ಪ್ರಕ್ರಿಯೆ ಅಂತ್ಯಗೊಳ್ಳುವ ಹೊತ್ತಿಗೆ ನಾವು ಪೆಸಿಫಿಕ್ ಮಹಾಸಾಗರವನ್ನ ಕಳ್ಕೊಳ್ತೀವಿ. ಕಳ್ಕೊಳ್ತೀವಿ ಅಂದ್ರೆ ಅಷ್ಟೊಂದು ನೀರು ಆವಿಯಾಗೇನು ಹೋಗೋದಿಲ್ಲ, ಬದಲಾಗಿ ಆ ನೀರು ಹಿಂದೂ ಮಹಾಸಾಗರ ಹಾಗೂ ಅಟ್ಲಾಂಟಿಕ್ ಸಾಗರದಲ್ಲಿ ಬೆರೆತು ಹೋಗುತ್ತೆ. ಆ ಬಳಿಕ ಇಡೀ ಜಗತ್ತಲ್ಲಿ ಒಂದೇ ಸಾಗರ ರೂಪುಗೊಳ್ಳುತ್ತೆ. ಅದಕ್ಕೆ ಏನು ಹೆಸರಿಡ್ತಾರೆ ಅನ್ನೋದಿನ್ನೂ ಗೊತ್ತಿಲ್ಲ. ಇನ್ನು ಏಷ್ಯಾ ಮತ್ತು ಆಫ್ರಿಕಾ ಭೂಖಂಡಗಳು ಒಂದನ್ನೊಂದು ಏಷ್ಯಾದ ಪೂರ್ವದಲ್ಲಿ ಸಂಧಿಸುತ್ತವೆ. ಅಲ್ಲಿಗೆ ಅಮೆರಿಕ ಹಾಗೂ ಏಷ್ಯಾಗಳು ಸೇರಿ ಅಮೇಷಿಯಾ ಅನ್ನೋ ಖಂಡ ಒಂದು ನಿರ್ಮಾಣ ಆಗುತ್ತೆ. ಇಲ್ಲಿ ಕೇವಲ ಅಮೆರಿಕಾದ ಭೂಖಂಡ ಮಾತ್ರ ಸೇರೋದಿಲ್ಲ, ಬದಲಾಗಿ ಆಸ್ಟ್ರೇಲಿಯಾ ಹಾಗೂ ಅಂಟಾರ್ಟಿಕಾಗಳು ಕೂಡ ಏಷ್ಯಾದ ಭೂಭಾಗವನ್ನು ಸೇರ್ಕೊಳ್ಳುತ್ತವೆ. ಇನ್ನು ಸೂಪರ್ ಕಂಪ್ಯೂಟರ್ ಅನ್ನ ಬಳಕೆ ಮಾಡಿ ಮುನ್ನೂರು ಮಿಲಿಯನ್ ವರ್ಷಗಳ ನಂತರ ಏನಾಗಬಹುದು ಮತ್ತು ಅದು ಹೇಗೆ ಕಾಣಬಹುದು ಅನ್ನೋದ್ರ ಬಗ್ಗೆ ಸ್ಪಷ್ಟ ಮಾಹಿತಿಯನ್ನು ಕೂಡ ಹೊರಹಾಕಲಾಗಿದೆ. ಇನ್ನು ಈ ಪೆಸಿಫಿಕ್ ಸಾಗರವೇ ಏಕೆ ಸಿಂಕ್ ಆಗ್ತಾ ಇದೆ ಅನ್ನೋದನ್ನು ನಾವು ಗಮನಿಸಿದ್ರೆ ಅಲ್ಲಿ ನಮಗೆ ಕಾಣೋದು ರಿಂಗ್ ಆಫ್ ಫೈರ್ಸ್. ಅಂದ್ರೆ ಪೆಸಿಫಿಕ್ ಸಾಗರ ಹಾಗೂ ಏಷ್ಯಾದ ನಡುವೆ ಇರುವ ಈ ಸ್ಥಳ ಇದೆಯಲ್ಲ, ಇದು ಭೂಮಿಯಲ್ಲಿ ಅತಿ ಹೆಚ್ಚು ಚಟುವಟಿಕೆಗಳು ನಡೆಯುವ ಸ್ಥಳ. ಭೂಮಿಯ ಆಳದಲ್ಲಿನ ಲಾವಾರಸ ಆಗಾಗ ಇಲ್ಲಿ ಹೊರಬರ್ತಲೇ ಇರುತ್ತೆ. ಈ ರಿಂಗ್ ಆಫ್ ಫೈರ್ ಅನ್ನ ರೇಂಜಲ್ಲೇ ವಿಶ್ವದ ಸುಮಾರು ಎಪ್ಪತ್ತೈದರಷ್ಟು ಅಗ್ನಿಪರ್ವತಗಳಿವೆ. ಅಲ್ಲದೆ ವಿಶ್ವದಲ್ಲಿ ಸಂಭವಿಸುವ ಬಹುತೇಕ ಭೂಕಂಪನಗಳ ಪೈಕಿ ಶೇಕಡ ತೊಂಬತ್ತೈದರಷ್ಟು ಈ ರಿಂಗ್ ಆಫ್ ಫೈರ್ ಅಲ್ಲಿ ನಡೆಯುತ್ತವೆ. ಇದರ ಜೊತೆಗೆ ಈಗ ತಿಳಿದು ಬರ್ತಾ ಇರೋ ಮತ್ತೊಂದು ಮಾಹಿತಿ ಏನಪ್ಪಾ ಅಂದ್ರೆ, ಪೆಸಿಫಿಕ್ ಸಾಗರ ಪ್ರತಿ ವರ್ಷ ಮೂರರಿಂದ ಆರು ಸೆಂಟಿಮೀಟರ್ನಷ್ಟು ಕಿರಿದಾಗ್ತಾ ಹೋಗ್ತಾ ಇದೆ ಅನ್ನೋದು. ಅಮೆರಿಕಾದ ಭೂಖಂಡ ಏಷ್ಯಾದ ಭೂಖಂಡಕ್ಕೆ ಹತ್ತಿರವಾಗ್ತಾ ಇರೋದು ಇದರಿಂದ ಗೊತ್ತಾಗ್ತಾ ಇದೆ. ಮೊದಲಿಗೆ ಆಸ್ಟ್ರೇಲಿಯಾ ಏಷ್ಯಾದ ಭೂಖಂಡಕ್ಕೆ ಢಿಕ್ಕಿ ಹೊಡೆಯುತ್ತೆ, ಆಮೇಲೆ ಅಮೆರಿಕ ಆಸ್ಟ್ರೇಲಿಯಾದ ಭೂಖಂಡಕ್ಕೆ ಜೊತೆಯಾಗುತ್ತೆ. ಇನ್ನು ಅಂಟಾರ್ಟಿಕಾ ಕೂಡ ಅದೇ ಹಾದಿಯನ್ನು ಹಿಡಿಯಲಿದ್ದು, ಕಡೆಗೆ ಈ ಭೂಮಿಯ ಮೇಲಿನ ಎಲ್ಲ ನೆಲದ ತುಂಡುಗಳು ಒಂದನ್ನೊಂದು ಸೇರಿಕೊಂಡು ಒಂದೇ ಭೂಖಂಡವಾಗಿ ನಿರ್ಮಾಣ ಆಗುತ್ತೆ. ಆಗ ಈ ಭೂಮಿಲಿ ಹಿಮಾಲಯದಂಥ ನಾಲ್ಕೈದು ಪರ್ವತ ಶ್ರೇಣಿಗಳು ಸೃಷ್ಟಿಯಾಗುವ ಸಾಧ್ಯತೆಗಳಿರುತ್ತವೆ. ಹೀಗೆ ತುಂಡು ತುಂಡಾಗಿರೋ ಭೂಮಿ ಭೂಪದರಗಳ ಚಲನೆಯ ಕಾರಣದಿಂದ ಮತ್ತೆ ಒಂದಾಗುತ್ತೆ. ಆ ಬಳಿಕ ಕೂಡ ಇದೇನು ಹಿಂಗೆ ಉಳಿದು ಬಿಡುತ್ತೆ ಅಂತೇನಲ್ಲ, ಮತ್ತೆ ಭೂಮಿಯ ಒಳಗೆ ಚಟುವಟಿಕೆಗಳು ಪ್ರಾರಂಭ ಆಗುತ್ತವೆ. ಆಮೇಲೆ ಅಲ್ಲಿ ಮತ್ತೆ ಹೊಸ ಸಾಗರಗಳ ಉದಯ ಆಗುತ್ತೆ. ಅಂದ್ರೆ ಭೂಮಿ ಒಂದುಗೂಡಿದ ಆರುನೂರು ಮಿಲಿಯನ್ ವರ್ಷಗಳ ನಂತರ ಆ ಭೂಮಿಯ ಚಿತ್ರಣ ಮತ್ತೆ ಬದಲಾಗಿ ಅಲ್ಲಿ ಮತ್ತೆ ಭೂಖಂಡಗಳು ವಿಭಜನೆಯಾಗೋದಕ್ಕೆ ಶುರು ಆಗುತ್ತವೆ. ಈ ಹಿಂದಾಗಿದ್ದು ಕೂಡ ಹೀಗೇನೆ. pangea ಅನ್ನೋ ಸೂಪರ್ ಕಾಂಟಿನೆಂಟ್ನಿಂದ gondwana ಬೇರ್ಪಡ್ತು. ಆಮೇಲೆ ಆ ಎರಡು ಖಂಡಗಳಿಂದ ಅಮೆರಿಕ ಹಾಗೂ ದಕ್ಷಿಣ ಅಮೆರಿಕಾಗಳು ಬೇರ್ಪಟ್ವು. ಅಲ್ಲಿ ಅಟ್ಲಾಂಟಿಕ್ ಸಾಗರದ ಸೃಷ್ಟಿ ಆಯಿತು. ಅಂದ್ರೆ ಭೂಮಿಯ ಪಶ್ಚಿಮ ಭಾಗದಲ್ಲಿ ಬೇರ್ಪಟ್ಟ ಭೂಖಂಡಗಳು ಈಗ ಅದೇ ಭೂಮಿಯ ಪೂರ್ವ ಭಾಗಕ್ಕೆ ಬಂದು ಸೇರ್ತಾ ಇವೆ. ಇನ್ನು ಗೊಂಡ್ವಾನಾದಿಂದ ಬೇರ್ಪಟ್ಟಿದ್ದ ಅಂಟಾರ್ಟಿಕಾ ಹಾಗೂ ಆಸ್ಟ್ರೇಲಿಯಾಗಳು ಮಾತ್ರ ಹೇಗೆ ಈ ಭೂಮಿಯ ಪದರಗಳಿಂದ ದೂರ ಆದ್ವೋ ಅದೇ ಹಾದಿಯಲ್ಲಿ ಬಂದು ಮತ್ತೆ ಅದೇ ಖಂಡಗಳನ್ನು ಸೇರುತ್ತವೆ. ಪ್ರಕೃತಿಯ ವೈಶಿಷ್ಟ್ಯ ಅಂದರೆ ಇದೆ ಅಲ್ವೇ ಗೆಳೆಯರೆ? ಒಂದು ಪಾಯಿಂಟ್ ಎಂಟು ಬಿಲಿಯನ್ ವರ್ಷಗಳ ಹಿಂದೆ, ಅಂದರೆ ನೂರ ಎಂಬತ್ತು ಕೋಟಿ ವರ್ಷಗಳ ಹಿಂದೆ ಈ ಭೂಮಿ ಮೇಲೆ ಕೊಲಂಬಿಯಾ ಅನ್ನೋ ಸೂಪರ್ ಕಾಂಟಿನೆಂಟ್ ಇತ್ತಂತೆ. ಅದನ್ನ ನೂನಾ ಅಂತ ಕೂಡ ಕರೀತಾ ಇದ್ರಂತೆ. ಆ ಸೂಪರ್ ಕಾಂಟಿನೆಂಟ್ ಪ್ಯಾಲಿಯೋಪ್ರೊಟೆರೋಜೋಯಿಕ್ ಕಾಲದಲ್ಲಿತ್ತು ಅಂತ ಹೇಳ್ತಾರೆ. ಅದಾದ ನೂರಾರು ಮಿಲಿಯನ್ ವರ್ಷಗಳ ನಂತರ ನೂನಾ ಅನ್ನೋ ಸೂಪರ್ ಕಾಂಟಿನೆಂಟ್ ಒಡೆದು ಬೇರೆ ಆಯಿತು. ಆ ಬಳಿಕ ಸಮುದ್ರ ಮಟ್ಟದಲ್ಲಿ ಭಾರಿ ಏರುಪೇರುಗಳುಂಟಾಗಿ ಅಲ್ಲಿ ಮತ್ತೆ ಭೂಮಿ ಒಂದುಗೂಡಿ ರೊಡೇನಿಯಾ ಅನ್ನೋ ಸೂಪರ್ ಕಾಂಟಿನೆಂಟ್ ಒಂದು ಹುಟ್ಕೊಳ್ತು. ಈ ರೊಡೇನಿಯಾ ಒಂದು ಪಾಯಿಂಟ್ ಒಂದು ಬಿಲಿಯನ್ ವರ್ಷಗಳಿಂದ ಸೊನ್ನೆ ಪಾಯಿಂಟ್ ಒಂಬತ್ತು ಬಿಲಿಯನ್ ವರ್ಷಗಳು, ಅಂದರೆ ಒಂಬೈನೂರು ಮಿಲಿಯನ್ ವರ್ಷಗಳ ಕಾಲ ಉಳ್ಕೊಂಡಿತ್ತು. ಅದಾದ ಮೇಲೆ ರೊಡೇನಿಯಾ ಕೂಡ ಒಡೆದು ಹೋಗಿ ಅಲ್ಲಿ ಮತ್ತೆ ಭೂಖಂಡಗಳ ರಚನೆ ಆಯಿತು. ಹೀಗೆ ಭೂಮಿ ತನ್ನ ಚಲನೆಯನ್ನು ಮುಂದುವರಿಸ್ತಾ ಇದ್ದ ಹಾಗೆ ಮತ್ತೆ ಭೂಪದರಗಳು ಒಂದುಗೂಡಿದ್ವು. ಅವು pangea ಅನ್ನೋ ಸೂಪರ್ ಕಾಂಟಿನೆಂಟ್ನ ಉದಯಕ್ಕೆ ಕಾರಣ ಆದವು. ಮುನ್ನೂರ ಮೂವತ್ತೈದು ಮಿಲಿಯನ್ ವರ್ಷಗಳ ಹಿಂದೆ ಈ pangea ರೂಪುಗೊಳ್ತು. ಅದಾದ ಇನ್ನೂರು ಮಿಲಿಯನ್ ವರ್ಷಗಳ ನಂತರ pangea ಮತ್ತೆ ಒಡೆದು ಈಗಿರೋ ಭೂಖಂಡಗಳ ರಚನೆ ಆಗ್ತಾ ಬಂತು. ಸದ್ಯಕ್ಕೆ pangea ಒಡೆದು ಹೋಗಿ ಇನ್ನೂರು ಮಿಲಿಯನ್ ವರ್ಷಗಳಾಗಿದ್ದು, ಇನ್ನು ಮುನ್ನೂರು ಮಿಲಿಯನ್ ವರ್ಷಗಳ ನಂತರ ಮತ್ತೆ ಈ ಭೂಮಿ ಒಂದಾಗತ್ತೆ ಅನ್ನೋದು ಸಂಶೋಧಕರ ಲೆಕ್ಕಾಚಾರ. ಹಾಗೆ ಒಂದಾದ ಮೇಲೆ ಮತ್ತದು ಬೇರೆ ಸ್ವರೂಪದಲ್ಲಿ ಮತ್ತೆ ಒಡೆದು ಬೇರೆ ಬೇರೆ ಆಗತ್ತೆ ಅಂತ ಕೂಡ ಹೇಳ್ತಾರೆ. ಇಲ್ಲಿ ನೂರ ಎಂಬತ್ತು ಕೋಟಿ ವರ್ಷಗಳಿಂದ ಇಲ್ಲಿಯವರೆಗೆ ಸುಮಾರು ಮೂರು ಸೂಪರ್ ಕಾಂಟಿನೆಂಟ್ಗಳನ್ನು ಈ ಭೂಮಿ ಕಂಡಿದೆ. ಅದೇ ರೀತಿ ಇನ್ನು ಮುನ್ನೂರು ಮಿಲಿಯನ್ ವರ್ಷಗಳಲ್ಲಿ ಅಮೇಸಿಯಾ ಅನ್ನೋ ಸೂಪರ್ ಕಾಂಟಿನೆಂಟ್ ಒಂದು ಉದಯ ಆಗತ್ತೆ. ಈ ಪ್ರೋಸೆಸ್ ಭೂಮಿ ಇರುವವರೆಗೆ ಇದೇ ರೀತಿ ಮುಂದುವರಿತಾ ಇರುತ್ತೆ ಅನ್ನೋದು ಸಂಶೋಧಕರ ವಾದ. ಇನ್ನು ಈ ಭೂಖಂಡಗಳ ಚಲನೆಯ ಬಗ್ಗೆ, ಅವುಗಳ ಒಳಗೆ ನಡೆಯುವ ಚಟುವಟಿಕೆಗಳ ಬಗ್ಗೆ, ಹಾಗೆ ಹಿಂದೊಂದು ಕಾಲದಲ್ಲಿ ಈ ಭೂಖಂಡಗಳೆಲ್ಲ ಒಂದನ್ನೊಂದು ಬೆಸ್ಕೊಂಡಿದ್ವು ಅನ್ನೋದ್ರ ಬಗ್ಗೆ ಮೊದಲು ಪ್ರತಿಪಾದಿಸಿದ್ದು ಸಾವಿರದ ಒಂಬೈನೂರ ಹನ್ನೆರಡರಲ್ಲಿ. ಅವತ್ತಿಗೆ ಜರ್ಮನಿಯ ಖ್ಯಾತ ಭೂಗೋಳಶಾಸ್ತ್ರಜ್ಞ ಹಾಗೂ ಪೋಲಾರ್ ರಿಸರ್ಚರ್ ಆಗಿದ್ದ alfred wegener ಈ ಭೂಖಂಡಗಳ ರಚನೆಯ ಬಗ್ಗೆ ಮಾಹಿತಿಯನ್ನು ಹಂಚಿಕೊಂಡ್ರು. ಅವತ್ತು ಆಲ್ಫ್ರೆಡ್ ಒಂದಷ್ಟು ಉದಾಹರಣೆಗಳೊಂದಿಗೆ ಭೂಖಂಡಗಳು ಹಿಂದೆ ಒಂದೇ ಆಗಿದ್ವು ಅನ್ನೋದನ್ನ ಜಗತ್ತಿನ ಮುಂದಿಟ್ರು. ಅದರಲ್ಲಿ ಮೊದಲನೇದಾಗಿ ನಾವಿವತ್ತು ನೋಡ್ತಾ ಇರೋ ಖಂಡಗಳ ರಚನೆ ಹೇಗಿದೆ ಅನ್ನೋದು. ನಾವು ಈ ಪಜಲ್ಗಳನ್ನ ಜೋಡಿಸ್ತಾ ಇದ್ವಲ್ಲ ಹಾಗೆ, ಅಂದ್ರೆ ಈ ಭೂಖಂಡಗಳನ್ನ ಇವತ್ತಿಗೂ ಕೂಡ ಒಂದಕ್ಕೊಂದು ಜೋಡಿಸೋದಕ್ಕೆ ಸಾಧ್ಯ ಆದ್ರೆ ಅವು ನಿಖರವಾಗಿ ಒಂದಕ್ಕೊಂದು ತಾಗಿದ ಹಾಗೆ ಅಂಟಿಕೊಂಡು ಬಿಡುತ್ತವೆ ಅನ್ನೋದು ಕೂಡ ನಮಗೆ ಭೂಪಟವನ್ನು ನೋಡಿದ್ರೆ ಗೊತ್ತಾಗುತ್ತೆ. ಉದಾಹರಣೆಗೆ ಆಫ್ರಿಕಾದಿಂದ ಬೇರ್ಪಟ್ಟ ದಕ್ಷಿಣ ಅಮೆರಿಕಾನ ಗಮನಿಸಿ ನೋಡಿ. ದಕ್ಷಿಣ ಅಮೆರಿಕಾದ ಪೂರ್ವ ಭಾಗ ಹಾಗೂ ಆಫ್ರಿಕಾದ ಪಶ್ಚಿಮ ಭಾಗ ಎರಡನ್ನೂ ಒಂದರ ಬಳಿ ಒಂದಿಟ್ರೆ ಎರಡೂ ಕೂಡ ಸುಲಭವಾಗಿ ಒಂದಾಗುವ ಹಾಗೆ ಕಾಣುತ್ತವೆ. ಹೀಗಾಗಿ ಈ ಭೂಮಿ ಇಲ್ಲಿಂದಲೇ ಬೇರ್ಪಟ್ಟಿದೆ ಅಂತ ಆಲ್ಫ್ರೆಡ್ಗೆ ಹೇಳೋದಿಕ್ಕೆ ಸಾಧ್ಯ ಆಯಿತು. ಕೇವಲ ಇಷ್ಟನ್ನು ಮಾತ್ರ ಹೇಳಿದರೆ ಜಗತ್ತು ನಂಬಿಬಿಡುತ್ತಾ? ಸಾಧ್ಯ ಇಲ್ಲ ಅಲ್ವಾ? ಹೀಗಾಗಿ ಆಲ್ಫ್ರೆಡ್ ಜೈವಿಕ ಪುರಾವೆಗಳನ್ನು ಕೂಡ ಕೊಡೋದಕ್ಕೆ ಶುರು ಮಾಡಿದರು. ಆಫ್ರಿಕಾ ಖಂಡದಲ್ಲಿ ಹಾಗೂ ದಕ್ಷಿಣ ಅಮೆರಿಕಾದಲ್ಲಿ ಮಾತ್ರವೇ ಕಂಡುಬರುವ ಒಂದಷ್ಟು ಜೀವಿಗಳನ್ನು ಗುರುತಿಸಿ ಆಲ್ಫ್ರೆಡ್ ಅವುಗಳ ಪಳೆಯುಳಿಕೆಗಳನ್ನು ಸಂಗ್ರಹಿಸಿದರು. ಅವು ಈ ಭಾಗದಲ್ಲಿ ಮಾತ್ರವೇ ಕಂಡುಬಂದಿದ್ದು, ಆ ಎರಡೂ ಪ್ರದೇಶಗಳು ಕೋಟ್ಯಂತರ ವರ್ಷಗಳ ಹಿಂದೆ ಒಂದೇ ಆಗಿತ್ತು ಅನ್ನೋದಕ್ಕೆ ಅವರು ಇದನ್ನು ಪುರಾವೆಯಾಗಿ ಕೊಟ್ಟರು. ಇನ್ನು ಅಮೆರಿಕ ಹಾಗೂ ಯುರೋಪ್ನಲ್ಲಿನ ಪರ್ವತಗಳ ಕಲ್ಲುಗಳ ನಡುವೆ ಸಾಮ್ಯತೆ ಕಂಡುಬಂತು. ಅಲ್ಲಿ ಮಿಲಿಯನ್ ವರ್ಷಗಳ ಹಿಂದೆ ಒಂದೇ ಪ್ರದೇಶವಾಗಿದ್ದ ಭೂಖಂಡಗಳು ಬೇರ್ಪಟ್ಟಿರುವುದು ಸ್ಪಷ್ಟವಾಗಿ ಗೊತ್ತಾಯಿತು. ಹೀಗೆ ಸಾಕಷ್ಟು ಸಾಕ್ಷ್ಯಾಧಾರಗಳನ್ನು ಕೊಟ್ಟ ಆಲ್ಫ್ರೆಡ್ ಭೂಖಂಡಗಳು ಚಲಿಸಿವೆ, ಚಲಿಸ್ತಾ ಇವೆ, ಮುಂದೆ ಕೂಡ ಚಲಿಸುತ್ತವೆ ಅನ್ನೋ ಥಿಯರಿಯನ್ನ ಜಗತ್ತಿನ ಮುಂದಿಟ್ರು. ಅದೇ continental drift theory. ಆ ಬಳಿಕ ಸಾಕಷ್ಟು ಸಂಶೋಧಕರು ಈ ವಿಷಯವಾಗಿ ತಮ್ಮ ಪ್ರಬಂಧಗಳನ್ನು ಮಂಡಿಸಿದ್ರು. ಕಡೆಗೆ ಭೂಮಿಯ ಪದರಗಳು ಚಲಿಸ್ತಾ ಇವೆ ಅನ್ನೋದನ್ನ ಆಧುನಿಕ ವಿಜ್ಞಾನ ಒಪ್ಪಿಕೊಳ್ಬೇಕಾಗಿ ಬಂತು. ಹೀಗೆ ಭೂಪದರಗಳು ತಮ್ಮ ಚಲನೆಯ ಕಾರಣದಿಂದ ಈ ಭೂಮಿಲಿ ಸಾಕಷ್ಟು ಬದಲಾವಣೆಯನ್ನು ಮಾಡ್ತಾ ಇವೆ. ಅಂಥದ್ರಲ್ಲಿ ಒಂದು ಪೆಸಿಫಿಕ್ ಸಾಗರದ ಕಣ್ಮರೆ ಹಾಗೂ ಅಮೇಶಿಯಾ ಅನ್ನೋ ಸೂಪರ್ ಕಾಂಟಿನೆಂಟ್ನ ರಚನೆ ಅಂತ ಆಸ್ಟ್ರೇಲಿಯಾ ಹಾಗೂ ಚೈನಾದ ಸಂಶೋಧಕರು ಹೇಳ್ತಾ ಇದ್ದಾರೆ. ಇದು ಗೆಳೆಯರೆ, ಇನ್ನು ಮುನ್ನೂರು ಮಿಲಿಯನ್ ವರ್ಷಗಳ ನಂತರ ನಮ್ಮ ಭೂಮಿಯಲ್ಲಿ ಕಾಣಿಸಿಕೊಳ್ಳಲಿದೆ ಅಂತ ಹೇಳಲಾಗ್ತಾ ಇರುವ ಅಮೇಶಿಯಾ ಖಂಡದ ರಚನೆಯ ಕುರಿತಾದ ಸಂಕ್ಷಿಪ್ತ ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಶೇಷ ಜೊತೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ಜೈ ಹಿಂದ್, ಜೈ ಕರ್ನಾಟಕ.